ನೋಡಿ, ಅದರಲ್ಲಿ ಈ IPLನಲ್ಲಿ, IPL ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ ಕರ್ನಾಟಕ, ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವ್ರ ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ರು. ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇದ್ದು. ಈಗ IPLನಲ್ಲಿ ಕಾಕ್ಟೈಲ್ ಇದು. ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ತಂಡ ಅನ್ನುವಂಥ ಭಾವನೆ ಇರೋಕ್ಕೆ ಎಲ್ಲ ರಾಜ್ಯದವರು ದುಡ್ಡು ಕೊಟ್ಟು ಈ ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ. ಅಲ್ಲೇನು ಸಂಬಂಧ ಇದೆ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು? ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ. ಅಲ್ಲಿ ಈಗಿನ IPLನಲ್ಲಿರೋದು ಅಲ್ಲಿರೋದು ಒಂದು ರೀತಿ, ಅದೊಂದು ರೀತಿಯ ಹಣನೇ. ಹಣದ ಮೇಲೇ ಹರಾಜಾಗುತ್ತೆ, ಓಪನ್ ಆಗಿ ಹರಾಜಾಗುತ್ತೆ. ಆ ಹಣದ ಮೇಲೇ ತಂಡಗಳು ಸೆಲೆಕ್ಟ್ ಆಗ್ತವೆ. ಅಲ್ಲಿ ಏನು ರಾಷ್ಟ್ರೀಯ ಭಾವನೆ ಇದೆಯಾ? ಪ್ರಾದೇಶಿಕ ಭಾವನೆ ಇದೆಯಾ? ಏನಿದೆ? ಇವತ್ತು ನೀವು ಯಾರನ್ನ RCB ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ಟರೆ ಅವನು ಇನ್ನೊಬ್ಬ JCB ಕಡೆಗೆ ಹೋಗಿರ್ತಾನೆ.
ಅಲ್ಲ ಸರ್, ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್.
ಅಲ್ಲ, ನಾನು ಹೇಳಿದನಲ್ಲ, RCBಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ನೀವು ಕಾಸು ಕೊಟ್ಟರೆ, ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ. ಹಾಗಾಗಿ ಇಲ್ಲಿ ನೋಡಿ, ಅದರಲ್ಲಿ ಈ IPLನಲ್ಲಿ, IPL ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ ಕರ್ನಾಟಕ, ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವ್ರ ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ರು.
18 ವರ್ಷದಿಂದ.
ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇದ್ದು. ಈಗ IPLನಲ್ಲಿ ಕಾಕ್ಟೈಲ್ ಇದು. ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ತಂಡ ಅನ್ನುವಂಥ ಭಾವನೆ ಇರೋಕ್ಕೆ ಎಲ್ಲ ರಾಜ್ಯದವರು ದುಡ್ಡು ಕೊಟ್ಟು ಈ ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ. ಅಲ್ಲೇನು ಸಂಬಂಧ ಇದೆ? ಅಲ್ಲಿರೋದು ಹಣ ಮಾತ್ರ. ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಡ್ಸ್ಕೋಬೇಕು? ಮಾಡಬೇಕಾದ ಕೆಲಸ ಬೇರೆ ಇದೆ, ಬೇರೆ ಮಾಡೋಣ. ಅಲ್ಲಿ ಈಗಿನ IPLನಲ್ಲಿರೋದು ಅಲ್ಲಿರೋದು ಒಂದು ರೀತಿ, ಅದೊಂದು ರೀತಿಯ ಹಣನೇ. ಹಣದ ಮೇಲೇ ಹರಾಜಾಗುತ್ತೆ, ಓಪನ್ ಆಗಿ ಹರಾಜಾಗುತ್ತೆ. ಆ ಹಣದ ಮೇಲೇ ತಂಡಗಳು ಸೆಲೆಕ್ಟ್ ಆಗ್ತವೆ. ಅಲ್ಲಿ ಏನು ರಾಷ್ಟ್ರೀಯ ಭಾವನೆ ಇದೆಯಾ? ಪ್ರಾದೇಶಿಕ ಭಾವನೆ ಇದೆಯಾ? ಏನಿದೆ? ಇವತ್ತು ನೀವು ಯಾರನ್ನ RCB ಅಂತ ಹೇಳ್ತೀರಿ, ನಾಳೆ ಕಾಸು ಕೊಟ್ಟರೆ ಅವನು ಇನ್ನೊಬ್ಬ JCB ಕಡೆಗೆ ಹೋಗಿರ್ತಾನೆ.
ಅಲ್ಲ ಸರ್, ಬಟ್ ಕನ್ನಡಿಗರ ಎಮೋಷನ್ ಅಲ್ಲ ಸರ್.
ಅಲ್ಲ, ನಾನು ಹೇಳಿದನಲ್ಲ, RCBಯಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ. ನೀವು ಕಾಸು ಕೊಟ್ಟರೆ, ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ, ಇನ್ನೊಬ್ಬ ಪಂಜಾಬಿಗೆ ಆಡ್ತಾನೆ, ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ. ಹಾಗಾಗಿ ಇಲ್ಲಿ.
18 ವರ್ಷದಿಂದ.